ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು Bhavitha. ಇವತ್ತು ಈಸಿಯಾಗಿ ಎಣ್ಗಾಯಿ ಬದನೆಕಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲು ನಾನಿಲ್ಲಿ ಒಂದು ಐದಾರು ಬದನೆಕಾಯಿನ ಚೆನ್ನಾಗಿ ತೊಳೆದು ಅದನ್ನು ಈ ಥರ ನಾಲ್ಕು ಭಾಗ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಎಳೆದು ಮತ್ತು ಸ್ವಲ್ಪ ಬೀಜ ಕಮ್ಮಿ ಇರೋದು ನೋಡಿ ತೊಗೊಳ್ಳಿ. ಈಗ ನಾನು ಎಲ್ಲ ಅದನ್ನು ಈ ಥರ ನಾಲ್ಕು ಭಾಗ ಮಾಡಿ ಉಪ್ಪು ನೀರಲ್ಲಿ ನೆನೆಸ್ತಾ ಇದ್ದೀನಿ. ಈಗ ಸೈಡಲ್ಲಿ ಒಂದು ಬಾಣಲಿಗೆ ಕಡಲೆ ಬೀಜ ಸ್ವಲ್ಪ ಹಾಕಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ರೋಸ್ಟ್ ಆದಮೇಲೆ ಹಾರಕ್ಕೆ ಇಡ್ತಾಯಿದ್ದೀನಿ. ಅದೇ ಬಾಣಲಿಗೆ ಸ್ವಲ್ಪ ಕಪ್ಪೆಳ್ಳು ತೊಗೊಂಡಿದ್ದೀನಿ. ನೀವು ಬೇಕಂದರೆ ವೈಟ್ ಎಲ್ಲಾದರೂ ತೊಗೊಬೋದು. ನಾನಿಲ್ಲಿ ಕಪ್ಪೆಳ್ಳು ಯೂಸ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಚಿಟಪಟ ಅಂದಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದೇ ಕಾದಿರೋ ಬಾಣಲಿಗೆ ನಾನು ಒಂದು ಸ್ವಲ್ಪ ಒಂದು ಎರಡು ಮೂರು ಟೀ ಸ್ಪೂನಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಅದು ಆ ಬಾಣಲಿ ಬಿಸಿಗೆ ಅದು ಸ್ವಲ್ಪ ರೋಸ್ಟ್ ಆದರೆ ಸಾಕು, ಜಾಸ್ತಿ ಏನು ಉರಿಯೋದೇನು ಬೇಕಾಗಿಲ್ಲ, ಇಷ್ಟು ರೋಸ್ಟ್ ಆದರೆ ಸಾಕು. ಈಗ ಇದೇ ಕಾದಿರೋ ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಒಂದು ಐದಾರು ಎಸ್ಲಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಸ್ವಲ್ಪ ಜೀರಿಗೆ ಹಾಕಿ ಎಲ್ಲ ಒಟ್ಟಿಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇಷ್ಟೂ ಫ್ರೈ ಮಾಡಿ ಆರಕ್ಕೆ ಇಡ್ತಾ ಇದ್ದೀನಿ. ಈಗ ಸೈಡಲ್ಲಿ ನಾನು ಕಡಲೆ ಬೀಜ ಏನು ಹುರಿದಿದ್ದೆ ಅದನ್ನೆಲ್ಲ ಸಿಪ್ಪೆ ತೆಗೆದು ಸಿಪ್ಪೆ ತೆಗೆದು ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ. ಸಿಪ್ಪೆ ಆರಿದ ಮೇಲೆ ಬೇಗ ಬಿಟ್ಬಿಡುತ್ತೆ ಸಿಪ್ಪೆ ಎಲ್ಲ. ಸೊ ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ. ಮಿಕ್ಸಿ ಜಾರಲ್ಲಿ ಇವಾಗ ಎಳ್ಳು, ಕೊಬ್ಬರಿ, ಕಡಲೆ ಬೀಜ ಹಾಕಿ ನೀರೇನು ಹಾಕ್ತೇನೆ. ಈ ಥರ ಡ್ರೈ ಆಗಿ ರೋಸ್ಟ್ ಮಾಡ್ಕೊಬೇಕು. ಫೈನ್ ಪೌಡ್ರ್ ಏನು ಬೇಕಾಗಿಲ್ಲ, ಸುಮ್ಮನೆ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಈಗ ಇದೇ ಮಿಕ್ಸಿ ಜಾರ್ಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಏನು ರೋಸ್ಟ್ ಮಾಡಿದ್ದೆ ಅದು ಹಾಕಿ ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಆಪ್ಷನಲ್ಲು, ಬೇಕಂದರೆ ಹಾಕೊಬೋದು, ಇಲ್ಲಾಂದರೆ ಇಲ್ಲ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಒಂಚೂರಷ್ಟು ಬೆಲ್ಲ ಹಾಕಬೇಕು. ಬೆಲ್ಲ ಆಪ್ಷನಲ್, ಬೇಕಂದರೆ ಹಾಕೊಬೋದು, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ರುಬ್ಬಬೇಕಾದ್ರೂ ಅಷ್ಟೇ ಜಾಸ್ತಿ ನೀರು ಹಾಕಿ ನೀರು ಥರ ಏನು ರುಬ್ಬೋದೇನು ಬೇಕಾಗಿಲ್ಲ. ಯಾಕಂದರೆ ಸ್ಟಫಿಂಗ್ ಮಾಡೋ ಟೈಮಲ್ಲಿ ಬದನೆಕಾಯಿ ಒಳಗಡೆ ಎಲ್ಲ ಇರಲ್ಲ, ಅದು ತೆಳ್ಳ ಆಗಿಬಿಟ್ರೆ ಸ್ಟಫಿಂಗ್ ಮಾಡೋಕ್ಕಾಗಲ್ಲ. ಸೊ ಈ ಥರ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಬೇಕು. ನೋಡ್ಕೊಳ್ಬೇಕಂದ್ರೆ ಆಮೇಲೆ ನೀರು ಹಾಕ್ಕೊಬೋದು. ಇದಕ್ಕೆ ನಾನು ಸಣ್ಣ ಕಚ್ಚಿರೋ ಈರುಳ್ಳಿ ಹಾಕಿ ಮಸಾಲ, ಕಡಲೆ ಬೀಜ, ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಕಲಸಿ ರೆಡಿ ಮಾಡಿದ್ದೀನಿ.
ಈಗ ಮೊದಲು ನಾನು ನೀರಲ್ಲಿ ಏನು ನೆನೆಸಿದ್ದೆ ಬದನೆಕಾಯಿನ ಅದನ್ನು ಈ ಥರ ಸಪ್ರೇಟ್ ಮಾಡಿ ಇಟ್ಟು ಇವ ಅದಕ್ಕೆ ಇವಾಗ ನಾನು ಸ್ಟಫಿಂಗ್ ಏನು ಮಾಡಿದ್ದೆ ಅದನ್ನೆಲ್ಲ ತುಂಬ್ತಾ ಇದ್ದೀನಿ. ಬದನೆಕಾಯಿ ಒಳಗಡೆ ಒಂದು ಐದಾರು ಬದನೆಕಾಯಿ ಆಯಿತು. ಸ್ವಲ್ಪ ಮಸಾಲ ಮಿಕ್ಕಿದೆ, ಆಮೇಲೆ ಒಗ್ಗರಣೆಗೆ ನಾವು ಆ ಮಸಾಲಾನ ಹಾಕ್ಕೊಬೋದು. ಮೊದಲು ನಾನಿಲ್ಲಿ ಒಂದು ಬಾಣಲಿನ ಕಾಯೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಇವಾಗ ನಾವೇನು ಸ್ಟಫಿಂಗ್ ಮಾಡ್ಕೊಂಡಿದ್ವಿ ಬದನೆಕಾಯಿಯನ್ನೆಲ್ಲ ಹಾಕಿ ಹಾಗೆ ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅದು ಎಣ್ಣೆ ಎಣ್ಣೆಲಿ ಫ್ರೈ ಆದಮೇಲೆ ನಾವೇನು ಮಸಾಲ ರೆಡಿ ಮಾಡ್ಕೊಂಡಿದ್ವಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದರೊಳಗಡೆ ಹಾಕಬೇಕು. ಅದು ಒಂದು ಫೈವ್ ಟೆನ್ ಮಿನಿಟ್ಸ್ಗೆಲ್ಲ ಬೆಂದ್ಕೊಳುತ್ತೆ. ಎಳೆ ಬದನೆಕಾಯಿ ಆದರೆ ಇನ್ನೂ ಸ್ವಲ್ಪ ಬೇಗನೆ ಬೇಯುತ್ತೆ. ಇಲ್ಲಿ ನಾವು ಬೇಕಂದರೆ ಉಪ್ಪು ನೋಡ್ಕೊಂಡು ಬೇಕಂದರೆ ಇನ್ನೂ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಕೊಬೋದು. ಇವಾಗ ಈ ಮಸಾಲ ಹಾಕಿ ಒಂದು ಫೈವ್ ಟೆನ್ ಮಿನಿಟ್ಸ್ ಬೇಯಕ್ಕೆ ಬಿಟ್ಟರೆ ಸಾಕು, ಅದು ಚೆನ್ನಾಗಿ ಬೆಂದಿರುತ್ತೆ. ಈ ಥರ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಾಗ ಎಣ್ಗಾಯಿ ಬದನೆಕಾಯಿ ರೆಡಿಯಾಗಿದೆ ಅಂತ ಅರ್ಥ. ಇದು ವೈಟ್ ರೈಸ್ಗೆ ಚಪಾತಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನಿಲ್ಲಿ ಚಪಾತಿ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.